ಹಲೋ ಹಾಯ್ ಎಲ್ಲರಿಗೂ ನಮಸ್ಕಾರಗಳು. The magician triple one ಟ್ಯಾರೋಟ್ಗೆ ಸ್ವಾಗತ. ಯಾರೆಲ್ಲ ನನ್ನ ಚಾನಲ್ನ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡ್ತಾ ಇದ್ದೀರೋ ಎಲ್ರಿಗೂ ಧನ್ಯವಾದಗಳು. ಇವತ್ತು ಅಮಾವಾಸ್ಯೆ ಇರೋ ಪ್ರಯುಕ್ತ ನಿಮಗೆ ಮುಂದೆ ನಿಮ್ಮ ಜೀವನಕ್ಕೆ ಏನು ಬರ್ತಾ ಇದೆ ಅಂತ ನೋಡೋಣ. ಇದು ಒಂದು ಜನರಲ್ ರೀಡಿಂಗ್ ಆಗಿರುತ್ತೆ, ನಿಮಗೆ ಅನ್ವಯ ಆದರೆ ಮಾತ್ರ ನೀವು ತಗೊಳ್ಳಿ ಅಂತ ಇದೆ. ನಿಮ್ಮ ಜೀವನಕ್ಕೆ ಏನು ಬರ್ತಾ ಇದೆ, ಏನು ಬದಲಾವಣೆ ಆಗ್ತಾ ಇದೆ ಅಂತ ನೋಡೋಣ. Thank you. ನಿಮ್ಮ ಜೀವನಕ್ಕೆ ಅಮಾವಾಸ್ಯೆ ಕಳೆದ ನಂತರ ಏನು ಬರ್ತಾ ಇದೆ ಅಂತಂದರೆ, ಕೆಲವರು ಏನೋ ಒಂದು ಆ್ಯಕ್ಷನನ್ನು ತಗೋಬೇಕು ಅಂತ ಅಂದ್ಕೊಂಡಿದ್ದಾರೆ. ಆ್ಯಕ್ಷನನ್ನು ಒಂದು ಆನ್ಸರ್ ಕೂಡ ಕೇಳ್ತಾ ಇರುವಂಥದ್ದು. ನೀವು ಏನೋ ಒಂದು ಆನ್ಸರ್ಗೆ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀರಾ. ಆನ್ಸರ್ಗೆ ಯಾರೆಲ್ಲ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀರಾ ಅದು ಒಂದು ಈ ಉಣ್ಮೆ ಸಾರಿ ಅಮಾವಾಸ್ಯೆ ಕಳೆದ ನಂತರ ಆ ವಿಷಯ ನಿಮಗೆ ಗೊತ್ತಾಗುವಂಥದ್ದು. ಮತ್ತು ನೀವು ಏನನ್ನ ಅಂದರೆ ನೀವು ಏನೋ ಒಂದು ಆನ್ಸರ್ ಬಗ್ಗೆ ಯೋಚನೆ ಮಾಡ್ತಾ ಇದ್ದೀರಾ, ನನಗೆ ಆನ್ಸರ್ ಬರುತ್ತಾ, ಆನ್ಸರ್ ಸಿಗುತ್ತಾ ಅನ್ನೋದ್ರ ಬಗ್ಗೆ ಕೆಲವರು ಯೋಚನೆ ಮಾಡ್ತಾ ಇದ್ದೀರಾ. ಅದಕ್ಕೆ ಒಂದು ಒಳ್ಳೆ ಆನ್ಸರ್ ನಿಮಗೆ ಸಿಗ್ತಾ ಇದೆ, ಈ ಮಂತಲ್ಲಿ ಸಿಗ್ತಾ ಇರುವಂಥದ್ದು. ಏನೋ ಒಂದು ಆನ್ಸರನ್ನು ಕೇಳ್ತಾ ಇದ್ದೀರಲ್ಲ, ಅದು ಆನ್ಸರ್ ಕೂಡ ನಿಮಗೆ ಸಿಗ್ತಾ ಇರುವಂಥದ್ದು. ಮತ್ತು ನೀವು ಈ ಹುಣ್ಣಿಮೆ ಕಳೆದ ನಂತರ ಕೆಲವು ಕೆಲವರಿಗೆ ಅಮಾವಾಸ್ಯೆ ಕಳೆದ ನಂತರ ಕೆಲವರಿಗೆ ಹುಣ್ಣಿಮೆ ಬರೋ ಅಷ್ಟರಲ್ಲಿ ಏನೋ ಒಂದು ಏನೋ ಒಂದು ವಿಷಯಗಳು ನಿಮಗೆ ಗೊತ್ತಾಗುವಂಥದ್ದು ಇದೆ. ಮತ್ತು ನೀವು ಏನೂ ಆಗಲ್ಲ, ಇಂಪಾಸಿಬಲ್, ಇದು ನನಗೆ ಆಗ್ತಾ ಇಲ್ಲ, ಇದು ಆಗೋದೇ ಇಲ್ಲ ಅಂತ ಯಾರೆಲ್ಲ ಕೈ ಬಿಟ್ಟಿದ್ರಿ, ಬಟ್ ಅದು ಆಗ್ತಾ ಇರುವಂಥದ್ದು. ಫಸ್ಟು ನಂಬಿಕೆನ ಇಟ್ಕೊಳ್ಳಿ. ನೀವು ಯಾವುದು ಆಗಲ್ಲ ಅಂತ ಯೋಚನೆ ಮಾಡ್ತಾ ಇದ್ರಿ ಅಲ್ವಾ ಇಷ್ಟು ದಿನ, ಅದು ಆಗ್ತಾ ಇದೆ ಈ ಅಮಾವಾಸ್ಯೆ ಕಳೆದ ನಂತರ. ಮತ್ತು ಏನೋ ಒಂದು ಸಿಚುಯೇಷನ್ಗೋಸ್ಕರ ಕಾಯ್ತಾ ಇದ್ರಿ ಅಂತ ಅನಿಸುತ್ತೆ. ಆ ಸಿಚುವೇಶನ್ ನಿಮ್ಮ ಜೀವನಕ್ಕೆ ಬರ್ತಾ ಇಲ್ಲ. ಏನೋ ಒಂದು ಸಿಚುವೇಶನ್ ಆಗ್ಬಿಡುತ್ತಾ ಅಂತ ಭಯದಲ್ಲಿ ಇದ್ದೀರಾ ನೀವು. ಇದರಿಂದ ಏನಾದರೂ ಪ್ರಾಬ್ಲಮ್ ಆಗುತ್ತಾ ಅಂತ ದೊಡ್ಡ ಮಟ್ಟಿಗೆ ಯಾರೆಲ್ಲ ಯೋಚನೆ ಮಾಡ್ತಾ ಇದ್ದೀರಾ, ಇದರಿಂದ ಏನೋ ಒಂದು ಪ್ರಾಬ್ಲಮ್ಸ್ ಆಗುತ್ತೆ, ಈ ಸಿಚುವೇಶನ್ ಬರೋದು ಬೇಡ ಅಂತ ಯಾರೆಲ್ಲ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀರಾ ಅವರಿಗೆ ಆ ಅಂಥ ಸಿಚುವೇಶನ್ಗಳು ಬರ್ತಾ ಇಲ್ಲ. ಯೋಚನೆನ ಮಾಡಿ ಯೋಚನೆನ ಮಾಡಬೇಡಿ. ಈ ಅಮಾವಾಸ್ಯೆ ಕಳೆದ ನಂತರ ನೀವು ಅಂದ್ಕೊಂಡಿರೋಂಥ ಬಾ ಭಯ ಪಡ್ತಿರುವಂಥ ಸಿಚುವೇಶನ್ ನಿಮಗೆ ಬರ್ತಾ ಇಲ್ಲದೇನೂ ಕೂಡ ಇರ್ಬೋದು. ಮತ್ತು ಇನ್ನು ಕೆಲವರು ರಿಲೀಸ್ ಆಗುವಂಥದ್ದು ಕೂಡ ಇದೆ. ಏನು ಅಂದರೆ ಏನೋ ಒಂದು ಪರಿಸ್ಥಿತಿಯನ್ನು ಎದುರಿಸ್ತಾ ಇದ್ರಿ ನೀವು, ಈಗ ಪರಿಸ್ಥಿತಿಗಳನ್ನು ಎದುರಿಸ್ತಾ ಇದ್ದೀರ ಅಲ್ವಾ, ಸಾರಿ, ಆ ಪರಿಸ್ಥಿತಿಗಳು ನಿಧಾನಕ್ಕೆ ಕಡಿಮೆ ಆಗೋದ್ರಲ್ಲಿ ಇದೆ. ಅಂದರೆ ನೀವು ಇದು ಇದು ಬೇಡ ನನ್ನ ಜೀವನಕ್ಕೆ, ಸಾಕಾಗಿದೆ ಅನ್ನೋದ್ರ ಬಗ್ಗೆ ಯಾರೆಲ್ಲ ಯೋಚನೆ ಮಾಡ್ತಾ ಇದ್ದೀರಾ, ಈ ನೋವು ನೋವುಗಳನ್ನು ಏನು ಎಕ್ಸ್ಪೆಕ್ಟ್ ಎಕ್ಸ್ಪೆಕ್ಟ್ ಮಾಡಿ ಈ ನೋವು ಬೇಡ ಅಂತ ಯಾರೆಲ್ಲ ಡಿಸೈಡ್ ಮಾಡಿದಾರೆ, ಈ ನನ್ನ ಪ್ರಾಬ್ಲಮ್ಸ್ಗೆ ಸೊಲ್ಯೂಷನ್ ಕಡಿಮೆ ಆಗ್ತಿದೆಯಾ ಅಂತ ಯಾರೆಲ್ಲ ಕೇಳ್ತಾ ಇದ್ದೀರಾ, ಹೌದು ಅದು ಕಡಿಮೆ ಆಗ್ತಿದೆ. ಈ ಅಮಾವಾಸ್ಯೆ ಕಳೆದ ನಂತರ ಸ್ವಲ್ಪ ಸ್ವಲ್ಪ ಮಟ್ಟಿಗೆ ಕಡಿಮೆ ಆಗ್ತಿರುವಂಥದ್ದು, ನೀವು ರಿಲೀಸ್ ಆಗುವಂಥದ್ದು ನಿಧಾನವಾಗಿ ರಿಲೀಸ್ ಆಗ್ತಾ ಇದೆ. ಮತ್ತು ಕೆಲವ್ರಿಗೆ ಆ್ಯಕ್ಷನನ್ನು ತಗೋಬೇಕಾಗಿದೆ ಈ ಟೈಮಲ್ಲಿ, ಕೆಲವರು ಆ್ಯಕ್ಷನ್ ಕೂಡ ತಗೋಬೇಕಾಗಿದೆ. ಆ್ಯಕ್ಷನನ್ನು ಯಾರೆಲ್ಲ ತಗೋತಾ ಇಲ್ಲ, ಏನೋ ಒಂದಾಗಿದೆ ಆಗಲಿ ಅನ್ನೋದ್ರ ಬಗ್ಗೆ ಯೋಚನೆ ಮಾಡ್ತಾ ಇದ್ದೀರಾ, ಬಟ್ ಆ್ಯಕ್ಷನನ್ನು ಕೆಲವರು ಕೂಡ ತಗೋತಾ ಇದ್ದೀರಾ. ಆ್ಯಕ್ಷನನ್ನು ತಗೊಳ್ಳಿ ಅಂತಲೂ ಕೂಡ ಸಂದೇಶ ಸಿಗ್ತಾ ಇದೆ. ಕೆಲವು ವಿಷಯಗಳಿಗೆ ಆ್ಯಕ್ಷನನ್ನು ನೀವು ತಗೋಬೇಕಾಗಿದೆ ಅಂತ ಕೂಡ ಬಂದಿದೆ. ನಿಮಗೆ ಏಂಜಲ್ ಸಪೋರ್ಟ್ ಕೂಡ ಸಿಗ್ತಾ ಇರುವಂಥದ್ದು, ಕೆಲವರಲ್ಲಿ ಪಾಪು ಬರುವಂಥದ್ದು ಕೂಡ ಇದೆ. ನಿಮಗೆ ಒಂದು ಟ್ರಾನ್ಸ್ಫಾರ್ಮೇಷನ್ ಸಿಗ್ತಾ ಇದೆ, ಬಿಗ್ ಟ್ರಾನ್ಸ್ಫಾರ್ಮೇಷನ್ ಸಿಗ್ತಾ ಇರುವಂಥದ್ದು. ಕೆಲವ್ರಿಗೆ ಪಾಪು ಆಗುವಂಥದ್ದು ಇದೆ, ಇನ್ನು ಕೆಲವ್ರಿಗೆ ಒಂದು ಆ್ಯಕ್ಷನ್, ಒಂದು ಬಿಗ್ ಟ್ರಾನ್ಸ್ಫಾರ್ಮೇಷನ್ ಸಿಗ್ತಾ ಇದೆ. ನಿಮ್ಮ ಜೀವನಕ್ಕೆ ಒಂದು ಹೊಸ ಬೆಳಕು ಕೂಡ ಬರ್ತಾ ಇರುವಂಥದ್ದು, ಬೆಳಕು ನಿಮ್ಮ ಜೀವನಕ್ಕೆ ಬರುವಂಥದ್ದು. ತುಂಬ ಈ ಅಮಾವಾಸ್ಯೆ ಕಳೆದ ನಂತರ ಕೆಲವ್ರಿಗೆ ತುಂಬ ಒಳ್ಳೆಯದಾಗೋದ್ರಲ್ಲಿದೆ. ನಿಮಗೆ ತುಂಬ ಅಂದರೆ ಒಂದು ನಿಮಗೆ ಅಂದ್ಕೊಂಡಿರಲ್ಲ, ನೀವು ಅಂದ್ಕೊಂಡಿರಲ್ಲ, ಆ್ಯಕ್ಚುಲಿ ಇದ್ರಲ್ಲಿ ಬಂದಿದೆ, ನೀವು ಅಂದ್ಕೊಂಡಿರೋ ಅಸಾಧ್ಯ ಅನ್ನುವಂಥದ್ದು ಸಾಧ್ಯ ಆಗಲಿದೆ. ಒಂದು ಟ್ರಾನ್ಸ್ಫಾರ್ಮೇಷನ್ನ ನೀವು ತಗೋತಾ ಇದ್ದೀರಾ ಅಂತ ಕೂಡ. ಯಾರೆಲ್ಲ ದುಡ್ಡಿಗೆ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ರಿ, ಒಂದು ನಿಮ್ಮ ಎನರ್ಜಿ ದುಡ್ಡಿನ ವಿಚಾರವಾಗಿ ಆಗಿರ್ಬೋದು, ಒಂದು ರಿಲ್ಯಾಕ್ಸ್ ಆಗೋದ್ರಲ್ಲಿ ಆಗಿರ್ಬೋದು, ಅದು ನಿಧಾನವಾಗಿ ನಿಮಗೆ ಸಿಗುವಂಥದ್ದು. ಒಂದು ಅಬಾಂಡೆನೆಸ್ ನಿಮ್ಮ ಜೀವನಕ್ಕೆ ಬರುವಂಥದ್ದು. ಏನನ್ನು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ರಿ, ಒಂದು ಲವ್ ಆಗಿರ್ಬೋದು, ಪ್ರೀತಿ ಆಗಿರ್ಬೋದು, ನಿಮ್ಮ ಪರ್ಸನ್ ಕೂಡ ನಿಮ್ಮ ಈ ಅಮಾವಾಸ್ಯೆ ಕಳೆದ ನಂತರ ನಿಮ್ಮ ಪರ್ಸನ್ ನಿಮ್ಮ ಜೊತೆ ಬರ್ಬೋದು, ನಿಮ್ಮ ಹತ್ರ ಬರುವಂಥದ್ದು, ನಿಮ್ಮನ್ನು ಹುಡುಕಿಕೊಂಡು ಬರುವಂಥದ್ದು ಇದೆ. ನಿಮ್ಮ ಜೀವನಕ್ಕೆ ಒಂದು ಹೊಸ ಬೆಳಕು ಕೂಡ ಬರ್ತಾ ಇದೆ ಅಂತಲೂ ಕೂಡ ಇದೆ. ಒಂದು ಸ್ವಲ್ಪ ರಿಲ್ಯಾಕ್ಸ್ ಕೂಡ ಆಗೋದ್ರಲ್ಲಿ ಇದ್ದೀರಾ. ನೆಕ್ಸ್ಟ್ ಮಂತಿಂದ ರಿಲ್ಯಾಕ್ಸ್ ಆಗೋದ್ರಲ್ಲಿ ಇದೆ. ಮತ್ತು ಕೆಲವರು ಸ್ಲೋ ಇದ್ದೀರಾ, ಸ್ಲೋ ಕೂಡ ಆಗುವಂಥದ್ದು ಇದೆ. ತುಂಬ ಸ್ಲೋ ಇರುವಂಥದ್ದು ಕೆಲವರು ಇದ್ದಾರೆ. ಆದರೆ ನೀವು ಅಂದ್ಕೊಂಡಿರೋವಂಥದ್ದು ಯಾರು ಎನರ್ಜೆಟಿಕ್ ಆಗಿ ಇದ್ದೀರಾ ಅವ್ರ ಕಡೆಯಿಂದ ಒಂದು ಅಬಂಡನೆನ್ಸನ್ನು ನೀವು ನೋಡುವಂಥದ್ದು ನೋಡ್ತಾ ಇದ್ದೀರಾ. ಒಂದು ಫೈನಾನ್ಷಿಯಲಿ ಕೂಡ ಗ್ರೋತನ್ನು ಕಾಣುವಂಥದ್ದು ಇದೆ. ನಿಮಗೆ ಒಂದು ಸ್ಪಿರಿಚುಲಿ ಸೆಂಟರ್ ಇರೋದ್ರಿಂದ ಅಂದರೆ ನಿಮಗೆ ಗೈಡೆನ್ಸ್ ಸಿಗ್ತಾ ಇದೆ. ಗಾಡ್ ಕಡೆಯಿಂದ ನಿಮಗೆ ಗೈಡೆನ್ಸ್ ಸಿಗ್ತಾ ಇದೆ. ಒಂದು ಅಂದರೆ ನಿಮಗೆ ಯಾವ ಥರ ಅಂತಂದರೆ ನಿಮಗೆ ಏಂಜಲ್ ಕಡೆಯಿಂದ, ನಿಮಗೆ ಏಂಜಲ್ಸ್ ಕಡೆಯಿಂದ ಏನೋ ಒಂದು ಸಜೆಷನ್ ಕೂಡ ಬರುವಂಥದ್ದು, ಮತ್ತು ಏನೋ ಒಂದು ಸೀಕ್ರೆಟ್ ಆಗಿರುವಂಥದ್ದು ಕೂಡ ನಿಮ್ಮ ಜೀವನಕ್ಕೆ ಬರ್ತಾ ಇದೆ. ನೀವು ನಂಬಿರುವಂಥ, ನೀವು ಫಸ್ಟು ನಿಮ್ಮನ್ನು ನೀವು ನಂಬಬೇಕಾಗಿದೆ. ಫಸ್ಟು ನಿಮ್ಮನ್ನು ನೀವು ನಂಬಿ ಆಧ್ಯಾತ್ಮಿಕವಾಗಿ ನೀವು ಏನೋ ಒಂದು ಅಚೀವ್ ಮಾಡ್ತಾ ಇದ್ದೀರಾ. ಆಧ್ಯಾತ್ಮಿಕವಾಗಿ ಏನೋ ಒಂದು ಅಚೀವ್ ಕೂಡ ಮಾಡಬೇಕು ಅಂತ ಅಂದ್ಕೊಂಡಿರ್ಬೋದು. ಅದ್ರ ಕಡೆನೂ ಕೂಡ ತುಂಬ ಯಶಸ್ಸನ್ನು ಕಾಣ್ತಾ ಇದ್ದೀರಾ. ಮತ್ತು ಸಮಾಧಾನವಾಗಿ ಇರಬೇಕಾಗಿದೆ ನೀವು ಸದ್ಯದ ಪರಿಸ್ಥಿತಿಯಲ್ಲಿ. ಕೆಲವರು ಸಮಾಧಾನದಿಂದ ಇದ್ರೂ ಕೂಡ ಒಂದಿಷ್ಟು ಕೆಲಸಗಳು ಆಗುವಂಥದ್ದು ಇದೆ. ಮತ್ತು ಪ್ರಪಂಚದಲ್ಲಿ ಅಂದರೆ ಹೊರಗಡೆ ಪ ಪ್ರಪಂಚದಲ್ಲಿ ಹೋಗಿ ನೀವು ಏನೋ ಒಂದು ಅಚೀವ್ಮೆಂಟ್ ಮಾಡ್ತಾ ಇದ್ದೀರ, ಏನೋ ಸಾಧನೆ ಮಾಡ್ತಾ ಇದ್ದೀರ. ಕೆಲವರು ತುಂಬ ಸಾಧನೆ ಮಾಡ್ತಾ ಇರುವಂಥದ್ದು. ಮತ್ತು ಸ್ಥಾನಮಾನ ಕೂಡ ನಿಮ್ಮ ಜೀವನಕ್ಕೆ ವಾಪಸ್ ಬರುವಂಥದ್ದು, ಒಂದು ಸ್ಟೇಟಸ್ ಸಿಗುವಂಥದ್ದು ನಿಮಗೆ. ಅಂದರೆ ಒಂದು ಏನೋ ಒಂದು ಅಚೀವ್ ಮಾಡ್ತಾ ಇದ್ದೀರಾ ನೀವು, ಒಂದು ಸ್ಟೇಟಸ್ ನಿಮಗೆ ಒಂದು ಹೆಸರು ಸಿಗುವಂಥದ್ದು. ಔಟ್ಸೈಡ್ ಅಂದರೆ ಹೊರ ಹೊರಗಡೆ ಪ್ರಪಂಚದಲ್ಲಿ ನಿಮಗೆ ಒಂದು ಏನೋ ಒಂದು ಸಾಧನೆ ಮಾಡ್ತಾ ಇದ್ದೀರಾ ಕೆಲವರು. ಇದಾದ ನಂತರ ಹುಣ್ಣಿ ಅಮಾವಾಸ್ಯೆ ಕಳೆದ ನಂತರ ನಿಮ್ಮ ಜೀವನಕ್ಕೆ ಒಂದು ಬಿಗ್ ಟ್ರಾನ್ಸಾಕ್ಷನ್ ಕೂಡ ಬರುವಂಥದ್ದು, ಟ್ರಾನ್ಸ್ಫಾರ್ಮೇಷನ್ ಬರುವಂಥದ್ದು ಇದೆ. ಎಕ್ಸಾಮ್ ನೋಡಿ ರೀಡಿಂಗ್ ನೋಡೋಣ ಇದ್ರ ಬಗ್ಗೆ.
ಸೆಲೆಬ್ರೇಷನ್ ಕೂಡ ಮಾಡುವಂಥದ್ದು, ಫ್ರೆಂಡ್ಸ್ ಜೊತೆ ಪಾರ್ಟಿ ಕೂಡ ಮಾಡುವಂಥದ್ದು ಇದೆ. ಪಾಸಿಟಿವ್ ಕಾರ್ಡ್ ಬಂದಿದೆ. ಯಾರೆಲ್ಲ ಚೂಸ್ ಮಾಡ್ತಾ ಇದ್ದೀರಾ ಅಂದರೆ ಎಸ್, ನೀವು ಅಂದ್ಕೊಂಡಿರೋದನ್ನು ನೀವು ಮಾಡ್ತಾ ಇರುವಂಥದ್ದು ಎಸ್ ಬಂದಿದೆ. ಮತ್ತು ಒಂದು ಟ್ರಾನ್ಸಾಕ್ಷನ್ ಅಂದರೆ ಔಟ್ಸೈಡ್ ಹೋಗುವಂಥದ್ದು ಇದೆ. ನೀವು ಒಂದು ಜವಾಬ್ದಾರಿ ಕೆಲಸದ ಮೇಲೆ ನೀವು ಹೊರಗಡೆ ಹೋಗುವಂಥದ್ದು ಇದೆ. ಅಂದರೆ ಸಡನ್ನಾಗಿ ಈ ನಿಮಗೆ ಗೊತ್ತಿಲ್ಲದೆ ಇರೋ ರೀತಿಯಲ್ಲಿ ಸಡನ್ನಾಗಿ ಹೋಗುವಂಥದ್ದು ಕೂಡ ಇದೆ. ಒಂದು ಜವಾಬ್ದಾರಿ ಕೆಲಸನ ನಿಮಗೆ ತುಂಬ ಜವಾಬ್ದಾರಿ ಇರೋ ಕಡೆ ಅದರಿಂದನೇ ಕೂಡ ಓಡ್ತಾ ಇರುವಂಥದ್ದು, ಅದ್ರ ಬಗ್ಗೆನೇ ಯೋಚನೆ ಮಾಡ್ತಾ ಇರುವಂಥದ್ದು. ನೀವು ತುಂಬ ಫಾಸ್ಟಾಗಿ ಏನೋ ಒಂದು ಯೋಚನೆ ಮಾಡ್ತಾ ಇದ್ದೀರಲ್ವ, ಅದರಿಂದನೂ ಕೂಡ ನಿಮಗೆ ಸಕ್ಸಸ್ ಸಿಗ್ತಾ ಇದೆ. ಅದರಿಂದನೂ ಕೂಡ ಸಕ್ಸಸ್ ಸಿಗ್ತಾ ಇದೆ, ಎಸ್ ಸಿಗುವಂಥದ್ದು. ಮತ್ತು ನೀವು ತುಂಬ ತಾಳ್ಮೆಯಿಂದ ಇರಬೇಕಾಗಿದೆ. ನಿಮಗೆ ತುಂಬ ಸ್ಟ್ರೆಂತ್ ಕೂಡ ಬರುವಂಥದ್ದು. ನಿಮ್ಮ ಜೊತೆ ನೀವು ನಂಬಿರುವಂಥ ದೇವರು ಕೂಡ ಈ ನೆಕ್ಸ್ಟ್ ಮಂತಿಂದ ನಿಮ್ಮ ನಿಮ್ಮ ನಂಬಿರುವಂಥ ದೇವರು ಕೂಡ ನಿಮ್ಮ ಜೊತೆ ಇರುವಂಥದ್ದು. ಸಕ್ಸಸ್ಸನ್ನು ಕಾಣ್ತಾ ಇದ್ದೀರಾ, ತಾಳ್ಮೆಯಿಂದ ಇರುವಂಥದ್ದು. ಏನು ಸಿಚುವೇಶನ್ನ ಎದುರಿಸ್ತಾ ಇದ್ದೀರಾ ಅದರಿಂದ ಹೊರಗಡೆ ಕೂಡ ಬರುವಂಥದ್ದು ಇದೆ. ಅದ್ರ ಕಡೆ ಫೋಕಸನ್ನು ಮಾಡಿ ನೀವು ನಿಮ್ಮ ಮನಸ್ಸಿನ ನಿಮ್ಮ ಮನಸ್ಸಿನ ಮಾತನ್ನು ಕೇಳ್ಕೊಳ್ಳಿ ಅಂತ ಕೂಡ ಇದೆ. ನಿಮ್ಮ ಹತ್ರ ಇರುವಂಥ ಸಿಚುವೇಶನ್ ತುಂಬ ಸ್ಟ್ರಾಂಗ್ ಆಗಿರುವಂಥದ್ದು, ಅದರಿಂದ ಒಂದು ಸ್ವಲ್ಪ ತಾಳ್ಮೆಯಿಂದ ಹ್ಯಾಂಡಲನ್ನು ಮಾಡಿ ಅಂತ ಕೂಡ ಇದೆ. Thank you so much. ಯಾರೆಲ್ಲ ನನ್ನ ಚಾನಲ್ನ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡ್ತಾ ಇದ್ದೀರೋ ಎಲ್ರಿಗೂ ಧನ್ಯವಾದಗಳು. Thank you so much.